ನಮ್ಮ Sharaan ಸರ್ನ ಫಸ್ಟ್ ಸ್ಟೇಜ್ ಮೇಲೆ welcome ಮಾಡೋಕ್ಕೆ ಇಷ್ಟಪಡ್ತೀನಿ. Sharan sir, please help me out. ಬನ್ನಿ ಸರ್.
Sharaan ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಏನೂ ಇಲ್ಲ ಸರ್, ಬನ್ನಿ ಸರ್.
ಚೆನ್ನಾಗಿರುತ್ತೆ ಅಂತ ನೀವಿದ್ರೆ. ಈ ಕಡೆನಾ ಆ ಕಡೆನಾ ಅವರು?
ಈ ಸೈಡ್ ಕೂತ್ಕೊಳ್ಳಿ sir. Okay, yes sir,
Suni sir ಮೇಲೆ ನಂಬಿಕೆ ಇದ್ರೆ ಕೂತ್ಕೊಳ್ಳಿ ಸರ್.
ಕೂತ್ಕೊಳ್ಳಿ ಸರ್, ಪ್ಲೀಸ್ ಕೂತ್ಕೊಳ್ಳಿ. ಸೊ ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಏನು ಸರ್ ನಿಮ್ಮ ಪ್ರಕಾರ? ನೀವು ಫುಲ್ ಒಂದು ಕ್ಯಾರೆಕ್ಟರೇ ಪ್ಲೇ ಮಾಡಿದ್ದೀರ ಅಲ್ಲ, ಸೊ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಏನು ಅನಿಸುತ್ತೆ?
ಸಿಂಪಲ್ಲಾಗಿ ನಮಗೆ ನಮಗೆ ಗೊತ್ತಿರೋ ಹಾಗೆ ಮಾಟ ಮತ್ತು ಮಂತ್ರವನ್ನು ಬ್ಲ್ಯಾಕ್ ಮ್ಯಾಜಿಕ್ ಅಂತನ್ನುವ ಒಂದು ಹೆಸರಿನಲ್ಲಿ ಕರಿತೀವಿ ನಾವು ಅದನ್ನು.
ಹ್ಞೂ ಓಕೆ, ಸೊ ನಾನು ಎಷ್ಟೊಂದು ಸರಿ ಪರ್ಫಾರ್ಮ್ ಮಾಡಾಗ ಎಷ್ಟೊಂದು ಜನ ಅನ್ಕೊತಾರೆ ನಾನು ಮಾಟ ಮಂತ್ರ ಮಾಡ್ತೀನಿ ಅಂತ. ಆದರೆ ಏನಕ್ಕೆ ಅನ್ಕೊಂತಾರೆ ಅಂತ ನಿಮಗೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸ್ತೀನಿ. ನನ್ನ ಜೊತೆ ಆ್ಯಕ್ಚುಲಿ ಒಂದು ಬೊಂಬೆ ತೊಗೊಂಬಂದಿದ್ದೀನಿ. ಓಕೆ, ಪ್ಲೀಸ್ ಆ ಒಂದು ಬೊಂಬೆ ಕೊಡ್ತೀರಾ? ಹುಷಾರು, ಅದಕ್ಕೆ ಸ್ವಲ್ಪ ಲೈಫ್ ಇದೆ ಸರ್. ಇದಕ್ಕೆ ಹೆಸರೇನು ಗೊತ್ತಾ? ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ ಸರ್. ಏನು ಅಂದರೆ ನಂಗಿದು ಆ್ಯಕ್ಚುಲಿ ಇದ್ರ ಹತ್ರ ತಲ್ಕಾಡ್ ಹತ್ರ ಸಿಕ್ಕಿದೆ ಇದು. ಸೊ ತಲ್ಕಾಡ್ ಏನಕ್ಕೆ ಫೇಮಸ್ ಅಂತ ನಿಮ್ಗೆ ಸ್ವಲ್ಪ ಐಡಿಯಾ ಇರ್ಬೋದು, ಆ ಏರಿಯಾ ಪಕ್ಕ ಅಕ್ಕಪಕ್ಕ ಎಲ್ಲ. ಸರ್, ಒಂದು ಸಿಂಪಲ್ ಆಗಿ ಇದ್ರ ಜೊತೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಪರ್ಫಾರ್ಮೆನ್ಸ್ ತೋರ್ಸೋಣ.
ಸೂಪರ್.
ಸೂಪರಾ? ರೆಡಿ ಇದ್ದೀರಾ ಸರ್?
Yes yes.
ನಾನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸರ್, ನಿಮ್ದು ಯಾವುದಾದ್ರೂ ಪರ್ಸ್ನಲ್ ವಸ್ತು ಏನಾದರೂ ಇದೆಯಾ? ಲೈಕ್ ನಿಮ್ಮ ವಾಚ್ ಬಾರೋ ಮಾಡ್ಬೋದಾ? ನಾನು ತೊಗೊಂಡೋಗಲ್ಲ ಸರ್, ವಾಪಸ್ ಕೊಟ್ಬಿಡ್ತೀನಿ. Yes, thank you so much. Super. ಹಾಂ, ಕಟ್ಟೋದು ಬೇಡ ಸರ್, ಇಲ್ಲ ಅದು ಪ್ರಾಬ್ಲಮ್ ಆಗುತ್ತೆ. ಸರ್, ಮೈಕ್ನ ಪ್ಲೀಸ್ ಮ್ಯಾಮಿಗೆ ಕೊಟ್ಬಿಡ್ತೀನಿ. ಇವಾಗ ಟೂ ಮಿನಿಟ್ಸ್ ಯಾರೂ ಮಾತಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಸೈಲೆಂಟ್ ಆಗಿರಿ. ಎಷ್ಟು ಸೈಲೆಂಟ್ ಆಗುತ್ತೋ ಅಷ್ಟು ಬೆಟರ್ ಸರ್. ಟೇಷನ್ ಫೀಲ್ ಆದ್ರೂ ರಿಪ್ಲೈ ಮಾಡೋಕ್ಕೆ ಹೋಗ್ಬೇಡಿ, ಆದರೆ ಅದನ್ನೆಲ್ಲ ನೆನ್ಪಿಟ್ಕೊಳ್ಳಿ ಸರ್. Okay, super. ಕಣ್ಣು ಓಪನ್ ಮಾಡೋಂಗಿಲ್ಲ ಸರ್. ಓಕೆ, ಕೈ ಕೊಡಿ, ಸ್ಲೋ ಕಣ್ಣು ಓಪನ್ ಮಾಡಿ. Take a deep breath in, deep breath out. Breath in. ಕಣ್ಣು ಕ್ಲೋಸ್ ಮಾಡಿ, ಸ್ಲೋ ಆಗಿ ರಿಲೀಸ್ ಮಾಡ್ಕೊಳ್ಳಿ ಟೆನ್ಷನ್ ಎಲ್ಲ. Breathe in, breathe out, breathe in, breathe out.
ಸ್ವಲ್ಪ ಆ ಕಡೆ ಹೋಗಿ ಕ್ಯಾಮ್ರಾ ಫೇವರ್.
ಹಂಗೆ ಇರಿ ಸರ್. ಎನಿಥಿಂಗ್ ನಿಮ್ ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯಲ್ಲ ಸ್ವಲ್ಪ? Okay, super. ನೀವು ಕಣ್ಣು ಮುಚ್ಕೊಂಡೇ ಇರಿ ಸರ್. ಓಕೆ, ನಿಮ್ಗೆ ಏನೇನು ಫೀಲ್ ಆಗುತ್ತೋ ಇವಾಗಿಂದ ರಿಪ್ಲೈ ಮಾಡಕ್ ಹೋಗ್ಬೇಡಿ, ಬಟ್ ಮೈಂಡಲ್ಲಿ ನೆನ್ಪಿಟ್ಕೊಳ್ಳಿ ಸರ್. ಓಕೆ, ಲೆಫ್ಟ್ ಹ್ಯಾಂಡ್ ಮುಂದೆ ಇಡಿ, straight. Anything you feel reply ಮಾಡಕ್ ಹೋಗ್ಬೇಡಿ ಸರ್, ನೆನ್ಪಿಟ್ಕೊಳ್ಳಿ.
ಸರ್, ಕೈ ಡೌನ್ ಮಾಡಿ. ಇವಾಗ ನಿಮ್ಮ ಹತ್ರ ಒಂದು ಸಿಂಪಲ್ ಎಕ್ಸ್ಪೆರಿಮೆಂಟ್ ಟ್ರೈ ಮಾಡ್ತೀನಿ. ಅದಕ್ಕೆ ಮತ್ತೆ ನಿಮ್ಮ ಮೈಂಡಿಗೆ ನಾನು ಒಂದು ಕನೆಕ್ಷನ್ ಕೊಟ್ಟಿದ್ದೀನಿ ಸರ್. ಏನು ಅಂದರೆ, ಇವಾಗ ಕಣ್ಣು ಓಪನ್ ಮಾಡ್ಬೋದು. ಏನಾಗುತ್ತೆ ಅಂದರೆ ಸಿಂಪಲ್, ಅವರಿಗೆ ನಾನು ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಏನು ಅಂದರೆ ನನ್ನ ಪಾಸ್ವರ್ಡ್ ಅದು ಮತ್ತೆ ನಿಮ್ಮ ಮೈಂಡ್ ಒಂಥರ ಒಂದೇ ಟೈಮ್ ವರ್ಕ್ ಆಗುತ್ತೆ. ಇವಾಗ ಹೆಂಗೆ ಅಂದರೆ ಸರ್, ಸಿಂಪಲ್ ಆಗಿ ಇವಾಗ ನನ್ನ ಹತ್ರ ಒಂದು ಫೋರ್ ಡಿಜಿಟ್ ಪಾಸ್ಕೋಡ್ ಇದೆಯಲ್ಲ, ರ್ಯಾಂಡಮ್ ಆಗಿ ಫೋರ್ ಡಿಜಿಟ್ಸ್ ಓಪನ್ ಮಾಡಿ ಟ್ರೈ ಮಾಡಿ, ಓಪನ್ ಆಗುತ್ತಾ ನೋಡಿ. ಓಪನ್ ಆಗಲ್ಲ ಅಲ್ಲ? ಬಟ್ ಇವಾಗ ನೀವು ವಾಚ್ ಹಾಕೊಳ್ಳಿ, ನೀವು ನನ್ನ ಮೈಂಡ್ ರೀಡ್ ಮಾಡ್ಬೋದು. ಇವಾಗ ಹೆಂಗೆ ಅಂದ್ರೆ, ಇಮ್ಯಾಜಿನ್ ಮಾಡಿ ಆ ಡಾಲ್ ನಿಮಗೆ ಬರ್ತಿದೆ, ಹೇಳ್ತಿದೆ ಅಂತ, first digit Satvik phone number ಅಂದ್ರೆ ಪಾಸ್ವರ್ಡ್ ಇದು ಇದು ಅಂತ ಹೇಳುತ್ತೆ ಅಂತ. ಏನಕ್ಕೆ ಅಂತ ಗೊತ್ತಿಲ್ಲ, ಸುಮ್ಮನೆ ನಿಮ್ಮ ಮೈಂಡಲ್ಲಿ ಅದೊಂಥರ ಇಮ್ಯಾಜಿನೇಟಿವ್ ಫೀಲಿಂಗ್ ಬಂದೇ ಬರುತ್ತೆ. ಓಕೆ, ಫಸ್ಟ್ ಡಿಜಿಟ್ ಇವಾಗ ಹೇಳುತ್ತೆ ಸರ್. ಒನ್ ಟು ಟೆನ್ ಯಾವ್ದಾದ್ರು ಒಂದು ನಂಬರ್ ಬಂತ ಸರ್? ಏನು ಸರ್? ಸಿಕ್ಸ್. ಇಂಟ್ರೆಸ್ಟಿಂಗ್. ಸಿಕ್ಸ್ ಮಾಡಿ ಸರ್. ಸೂಪರ್. ನೆಕ್ಸ್ಟ್ ಡಿಜಿಟ್ ಹೇಳುತ್ತೆ ಇನ್ನೊಂದ್ಸರಿ. ಬಂದ ಸರ್? ಸೂಪರ್. ಯಾವುದು ಸರ್ ಬಂದಿದ್ದು? ಸೀರಿಯಸ್ಲಿ ಸೂಪರ್. ಇವತ್ತು ರಾತ್ರಿನೂ ಸುಮ್ಮನೆ ರ್ಯಾಂಡಮ್ ಆಗಿ ಏನೇನೋ ಹೇಳ್ತಾ ಇರತ್ತೆ, ಟೆನ್ಷನ್ ಮಾಡ್ತಾರೆ. ಯಾವ ನಂಬರ್ ಹೇಳ್ತು ಸರ್? ಫೋರ್. ಸೂಪರ್. ಮಾಡಿ ಸರ್, ಫೋರ್. ಇನ್ನೂ ಆಗಿಲ್ಲ, ಆಗಿಲ್ಲ, ಟಚ್ ಮಾಡಿ. ಸೂಪರ್. ಲಾಸ್ಟ್ ಡಿಜಿಟ್ ಸರ್. ಇದು ವರ್ಕ್ ಆದ್ರೆ ಇದ್ರ ಮ್ಯಾಜಿಕ್ ಅದು, ಆಗಿಲ್ಲ ಅಂದ್ರೆ ನೀವು ಮಾಡಿದ mistake. But last time check ಮಾಡೋಣ. ಟೂ. ಇದು ಓಪನ್ ಆದ್ರೆ ಈ ಮ್ಯಾಜಿಕ್ ವರ್ಕ್ ಆಗಿರ್ಬೇಕು ಅಂತ ಚೆಕ್ ಮಾಡಿ ಸರ್.
ಕ್ರೇಜಿ.
ದಯವಿಟ್ಟು ಎಲ್ಲರೂ ನಿಮ್ಮ ಒ ಟಿ ಪಿ ಪಾಸ್ವರ್ಡ್ಗಳನ್ನ ಚೇಂಜ್ ಮಾಡ್ಕೊಂಬಿಡಿ ಪ್ಲೀಸ್.
ಸರ್, ನೀವು ಮೈಂಡ್ ಕಣ್ಮುಚ್ಕೊಂಡಿರಾಗ ನಿಮ್ಗೆ ಇನ್ನೊಂದು ಒಂದು ಇನ್ಫಾರ್ಮೇಶನ್ ಗೊತ್ತಾಯ್ತು. ಆಕ್ಚುಲಿ ಅದು ಆಮೇಲೆ ಹೇಳ್ತೀನಿ ಸರ್. ಸುಮ್ಮನೆ. Thank you so much sir, thank you so much.